Welcome to our YouTube channel. ನೋಡಿ, 12ನೇ ಶತಮಾನದೊಳಗೆ ಬಸವಣ್ಣನವರು ಸಾಮಾಜಿಕ ನ್ಯಾಯದ ಹೋರಾಟವನ್ನು ಪ್ರಾರಂಭಿಸಿದರು. ಅವತ್ತು ಕೂಡ ಅಂತರ್ಜಾತಿ ವಿವಾಹಗಳನ್ನು ಮಾಡಲಿಕ್ಕೆ ಜನರಿಗೆ ಕರೆಯನ್ನು ಕೊಟ್ಟರು. ಅನುಭವ ಮಂಟಪವನ್ನು ಪ್ರಾರಂಭಿಸುವುದರ ಮೂಲಕ ಈವನ್ ಜನರನ್ನು, ಬೇರೆ ಬೇರೆ ಧರ್ಮೀಯ ಜನರನ್ನು ಒಂದುಗೂಡಿಸಲಿಕ್ಕೆ ಬಸವಣ್ಣನವರ ಪ್ರಯತ್ನ ಬಹಳಷ್ಟು ಇತ್ತು. ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಅಂತರ್ಜಾತಿ ವಿವಾಹವೇ ಒಂದು ಸರಿಯಾದ ಔಷಧಿ ಅನ್ನೋದು ಬಸವಣ್ಣನವರ ನಿಲುವಾಗಿತ್ತು. ಅವರ ವಚನಗಳ ಮೂಲಕ, ಅವರ ವಿಚಾರಗಳ ಮೂಲಕ ಮತ್ತು ಸಮಾಜದೊಳಗೆ ಯಾವತ್ತೂ ಕೂಡ ನಾವು ಸಮಾನತೆಯನ್ನು ತರಬೇಕು ಅಂದರೆ ಇದೊಂದು ಬೆಸ್ಟ್ ದಾರಿ ಅಂತೂ ಕೂಡ ಬಸವಣ್ಣನವರಿಗೆ ಅನಿಸಿತ್ತು. ಅದನ್ನೇ ಈವನ್ ಕರ್ನಾಟಕ ಸರ್ಕಾರ ಕೂಡ ಈವನ್ ಅಂತರ್ಜಾತಿ ವಿವಾಹಗಳಲ್ಲಿ ಸಹಾಯ ಮಾಡ್ತಿದೆ. ಅಂತರ್ಜಾತಿ ವಿವಾಹಗಳನ್ನು ಯಾರು ಆಗ್ತಿದ್ದಾರೆ ಅವರಿಗೆ ಈವನ್ ಪ್ರೋತ್ಸಾಹ ಧನವನ್ನು ಕೂಡ ಕೊಡ್ತಿದ್ದಾರೆ. ಅದು ಸ್ಮಾಲ್ ಅಮೌಂಟ್ ಅಲ್ಲ, ಹೆಚ್ಚು ದುಡ್ಡನ್ನು ಕೊಡ್ತಿದ್ದಾರೆ. ಇದರ ಮೂಲಕ ಈ ರಾಜ್ಯದೊಳಗೆ ಈ ಅಂತರ್ಜಾತಿ ವಿವಾಹಗಳನ್ನು ಇವರು ಪ್ರಮೋಟ್ ಮಾಡ್ತಿದ್ದಾರೆ. ನೋಡಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯದವರನ್ನು ನೋಡಿ, ಯಾರು SC ST ಸಮುದಾಯದವರಿದ್ದಾರೆ ಅವರನ್ನು ಬೇರೆ ವರ್ಗದ ವ್ಯಕ್ತಿ ವಿವಾಹವಾದರೆ ಆ ದಂಪತಿಗಳಿಗೆ 5.50 ಲಕ್ಷ ಪ್ರೋತ್ಸಾಹ ಧನವನ್ನು ನೀಡ್ತಾ ಇದ್ದಾರೆ. ಇದರೊಳಗೆ ವಧುವಿಗೆ 3 ಲಕ್ಷ, ವರನಿಗೆ 2.5 ಲಕ್ಷ, ಓಕೆ, 2.5 ಲಕ್ಷ ಪ್ರೋತ್ಸಾಹ ಧನವನ್ನು ನೀಡಲಾಗ್ತದೆ. ಇದಕ್ಕೆ ಅರ್ಹತೆಗಳೇನು ಅಂದರೆ ನೋಡಿ, ಅರ್ಹತೆಗಳು ಅನ್ನೋಕ್ಕಿಂತನೂ ಇವತ್ತು ಒಳ ಮೀಸಲಾತಿಯನ್ನು ಕೊಡ್ತಿದ್ದಾರೆ. ಮೀಸಲಾತಿ 50% ಮೀರಿ ಹೋಗಿದೆ ಆ್ಯಂಡ್ ವರ್ಷದಿಂದ ವರ್ಷಕ್ಕೆ ಮೀಸಲಾತಿನ ಹೆಚ್ಚಿಸ್ತಾನೆ ಹೋಗ್ತಾ ಇದ್ದಾರೆ. ಇಂಥ ಎಲ್ಲ ಸಂದರ್ಭದೊಳಗೆ ಮೀಸಲಾತಿ ಕೊಟ್ಟರೆ ಹಿಂದುಳಿದವರು ಮುಂದೆ ಬಂದರೆ ಆವಾಗ ನಮ್ಮ ಸಮಾಜದೊಳಗೆ ಈ ಡಿಸ್ಕ್ರಿಮಿನೇಷನ್ ಹೋಗುತ್ತೆ ಅನ್ನೋದು ಬಹಳಷ್ಟು ಜನರ ಒಂದು ವಾದ ಆಗಿತ್ತು. ಆದರೆ 78 ವರ್ಷ ಆಯಿತು ಈ ದೇಶದೊಳಗೆ ಮೀಸಲಾತಿಯನ್ನು ಕೊಟ್ಟರೂ ಕೂಡ ಈ ತಾರತಮ್ಯಗಳು ಹೋಗಿಲ್ಲ. ಆದ್ದರಿಂದ ಅಂತರ್ಜಾತಿ ವಿವಾಹಕ್ಕೆ ಅಷ್ಟೊಂದು ಒಂದು ಪವರ್ ಇದೆ ಆ್ಯಂಡ್ ಇದರಿಂದ ಗ್ಯಾರಂಟಿ ಹೋಗ್ಬೋದು ಅನ್ನೋದು ಕೂಡ ಕೆಲವೊಂದಿಷ್ಟು ಜನರ ವಾದ ಇದೆ ಗೈಸ್. ಆದ್ದರಿಂದ ಕರ್ನಾಟಕ ಸರ್ಕಾರ ಸಹಾಯ ಮಾಡ್ತಾ ಇದೆ. ನಿಮಗಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ಯಾರಿಗಾದರೂ ಈ ಒಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದರೆ ಹೇಳ್ಬೋದು, ಅವರು ಈ ಧನ ಸಹಾಯವನ್ನು ತೆಗೆದುಕೊಳ್ಬೋದು. ಇದಕ್ಕೆ ಅರ್ಹತೆಗಳು ದಂಪತಿಗಳು ಕರ್ನಾಟಕದಲ್ಲಿ ವಾಸಿಸ್ತಿರ್ಬೇಕು. ಅಷ್ಟೇ ಅಲ್ಲ ಗೈಸ್, ಹಿಂದೂಗಳು ನೋಡಿ, ಜೋಡಿ ಹಿಂದೂ ಧರ್ಮದವರಾಗಿರಬೇಕು ಕಂಪಲ್ಸರಿ. ಕ್ರಿಶ್ಚಿಯನ್ಗೆ ಬೇರೆ ಧರ್ಮಕ್ಕೆ ಏನಾದರೂ ಮತಾಂತರ ಆಗಿದ್ರೆ ಅವರಿಗೆ ಅಪ್ಲಿಕೇಬಲ್ ಆಗೋದಿಲ್ಲ, ಹಿಂದೂಗಳಾಗಿರಬೇಕು. ಮತ್ತು ಒಬ್ಬ ಸಂಗಾತಿಯು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದರೆ, ಅಂದರೆ ಗಂಡ ಅಥವಾ ಹೆಂಡತಿ, ಓಕೆ, ಇನ್ನೊಬ್ಬರು ಬೇರೆ ಸಮುದಾಯಕ್ಕೆ ಸೇರಿದವರಾಗಿರಬೇಕು. ಗಂಡ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿದ್ದರೆ ಹೆಂಡತಿ ಬೇರೆ ಜಾತಿಗೆ ಸೇರಿದವರಾಗಿರ್ಬೇಕು. ಹೀಗೆ ಗಂಡ ಹೆಂಡತಿ ಇಬ್ಬರು ಬೇರೆ ಬೇರೆ ಜಾತಿಯವರು ಇರಬೇಕು. ಸೊ ದಂಪತಿಗಳು ಒಟ್ಟು ವಾರ್ಷಿಕ ಆದಾಯ ಕೂಡ ಮ್ಯಾಟರ್ ಆಗುತ್ತಾ, 5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ದವ್ರಿಗೆ ಅಪ್ಲೈ ಆಗೋದಿಲ್ಲ. ವಿವಾಹವಾಗಿ 18 ತಿಂಗಳ ಒಳಗಾಗಿ ಅರ್ಜಿ ಸಲ್ಲಿಸಿದವರಿಗೆ ಮಾತ್ರ ಯೋಜನೆಗೆ ಅರ್ಹರಾಗಿರ್ತಾರೆ. ಆಮೇಲೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಕೂಡ ಪ್ರಜಾವಾಣಿ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ ಗೈಸ್. ನೋಡಿ, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು ನೀವು. ಅಲ್ಲಿ ವಿವಾಹಕ್ಕೆ ಪ್ರೋತ್ಸಾಹಧನ ಎಂಬ ಗುಂಡಿಯನ್ನು ಒತ್ತಬೇಕತ್, ಬಟನ್ ಹೊಡಿಬೇಕು. ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹಧನ ಯೋಜನೆ ನೀವು ಆಯ್ಕೆ ಮಾಡ್ಕೋಬೇಕು. ಇಲ್ಲ ಐತೆ ನೋಡ್ರಿ, ಅಂತರ್ಜಾತಿ ವಿವಾಹ ಪ್ರೋತ್ಸಾಹಧನ ಅರ್ಜಿ ಅಂತ ಬರ್ತದೆ. ಇಲ್ಲಿ ರಿಜಿಸ್ಟರ್ ಮಾಡಬೇಕು. ನಂತರ ಯೋಜನೆಯ ಮುಖಪುಟದಲ್ಲಿ ಕೆಳಭಾಗದಲ್ಲಿ ನೋಂದಣಿಯನ್ನು ಆರಿಸ್ಕೊಳ್ಬೇಕು ನೀವು. ಓಕೆ, ಸೊ ಅದು ಆದಮೇಲೆ ಅರ್ಜಿಯಲ್ಲಿ ಆಧಾರ್ ಕಾರ್ಡ್ ವಿವರ ತುಂಬಿದ ಬಳಿಕ ನೋಂದಣಿಯನ್ನು ಕ್ಯಾಚ್ ನಮೂದಿಸಬೇಕು. ಇಲ್ಲಿದೆ ನೋಡಿ, ಕ್ಯಾಚಿ ಇರ್ತದಲ್ಲ, ಅದನ್ನು ಹಾಕಬೇಕು. ಅದು ಆದಮೇಲೆ ಅರ್ಜಿಯ ಎಲ್ಲ ಕ್ಷೇತ್ರಗಳನ್ನು ಭರ್ತಿ ಮಾಡಿ ಕೇಳಿರುವ ದಾಖಲೆಗಳನ್ನು ನಿಖರವಾದ ಗಾತ್ರದಲ್ಲಿ ನಮೂದಿಸಿ ನೀವು ಒದಗಿಸುವ ಎಲ್ಲ ಮಾಹಿತಿಯನ್ನು ಮತ್ತೊಮ್ಮೆ ಪರಿಶೀಲಿಸಿ ನೀವು ಫೈನಲ್ ಸಬ್ಮಿಟ್ ಅಂತಾನೂ ಕೂಡ ಕೊಡ್ಬೋದು. ಆ್ಯಂಡ್ ಇದರೊಳಗೆ ಅಗತ್ಯವಿರುವಂಥ ದಾಖಲೆ ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಖಾತೆ ವಿವರಗಳಿರಬೇಕು, ವಿವಾಹ ನೋಂದಣಿ ಪ್ರಮಾಣ ಪತ್ರ ಇರಬೇಕು, ಮದುವೆಯ ಭಾವಚಿತ್ರ ಇರಬೇಕು, ಆದಾಯ ಪ್ರಮಾಣ ಪತ್ರ ಇರಬೇಕು, ಜಾತಿ ಪ್ರಮಾಣ ಪತ್ರ ಇರಬೇಕು, ಆ್ಯಂಡ್ ನಿವಾಸ ಪುರಾವೆ, that is domicile certificate ಅಂತ ಸಿಗ್ತಿಲ್ಲ, ಅದು ಇರಬೇಕು. ಅಗತ್ಯವಿರುವ ಯಾವುದೇ ಇತರೆ ದಾಖಲೆಗಳು ಅಲ್ಲೇನಾದರೂ ಮೆನ್ಷನ್ ಮಾಡಿದರೆ ಅದನ್ನು ಕೊಡಬೇಕು. ಆ್ಯಂಡ್ ಕೊಟ್ಟವ್ರಿಗೆ ಈ ಒಂದು ಧನ ಸಹಾಯ ಸಿಗ್ತದೆ. ಅಂತರ್ಜಾತಿ ವಿವಾಹ ಆಗುವವರಿಗೆ ಕರ್ನಾಟಕದೊಳಗೆ ಇದೊಂದು ಅವಕಾಶ ಇದೆ ಗೈಸ್. ಆ್ಯಂಡ್ ನಿಮಗೆ ಯಾರಾದರೂ ಆ ಥರದವ್ರು ಇದ್ದರೆ, ಗೊತ್ತಿದ್ದವ್ರು ಇದ್ದರೆ, ಅವರಿಗೆ ಅದು ಇದ್ರ ಬಗ್ಗೆ ಏನಾದರೂ ಐಡಿಯಾ ಇರಲಿಲ್ಲ ಅಂದರೆ ನೀವು ತಿಳಿಸ್ಬೋದು. This is a good initiative from government ಅಂತ ನನಗನ್ಸುತ್ತೆ. ಅಂತರ್ಜಾತಿ ವಿವಾಹಗಳು ಹೆಚ್ಚಾದಷ್ಟು ನಮ್ಮ ಸಮಾಜದೊಳಗೆ ಸಮಾನತೆ ಬರ್ತದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಇದು ಒಂದು ದಾರಿ ಅಂತ ಕೂಡ ಅನಿಸುತ್ತೆ. ನಿಮ್ಮ ಒಪಿನಿಯನ್ ಏನು? ಇದರಿಂದ ಏನು ಸಮಾಜದೊಳಗೆ ಬದಲಾವಣೆ ಬರುತ್ತೆ? ಸಾಮಾಜಿಕ ನ್ಯಾಯ ಇದರಿಂದ ಸಿಗಲಿಕ್ಕೆ ಸಾಧ್ಯ ಆಗುತ್ತಾ? ಜಾತಿ ವ್ಯವಸ್ಥೆ ಕಡಿಮೆ ಆಗುತ್ತೆ ಅಂದರೆ ಹೆಚ್ಚಿಗೆನೇ ಆಗ್ತಾ ಹೋಗ್ತಾ ಇದೆ. ಬಟ್ ಇಂಥ ಒಂದು ಕ್ರಮಗಳಿಂದ, ಸರ್ಕಾರದ ಇಂಥ ಒಂದು ಸೌಲಭ್ಯಗಳಿಂದ ಜಾತಿ ವ್ಯವಸ್ಥೆಯನ್ನು ಸ್ವಲ್ಪ ಮಟ್ಟಿಗಾದರೂ ಅದರ ಇಂಟೆನ್ಸಿಟಿಯನ್ನು ಕಡಿಮೆ ಮಾಡ್ಬೋದು ಅಂತ ನಿಮಗನ್ಸುತ್ತೋ, ಅಥವಾ ನಿಮಗೆ ಬೇರೆ ಥರದಿಂದ ಈ ಜಾತಿ ವ್ಯವಸ್ಥೆನ ಹೋಗಿಸ್ಬೋದು ಸರ್, ಸಮಾನತೆನ ತರ್ಬೋದು ಅಂತ ಅನಿಸುತ್ತೆ? ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you so much for watching the video.